Hello friends, welcome back to my channel. So friends, ನಾನಿವತ್ತು ನಿಮಗೆ ನಂದು ಮನೆ ಹತ್ರ ಗಾರ್ಡನ್ ಯಾವ ರೀತಿ ಇದೆ ಅಂತ ತೋರಿಸ್ತಾ ಇದ್ದೀನಿ. ಕ್ಲೀನಿಂಗ್ ಏನೂ ಮಾಡಿಲ್ಲ, ನಾನು ಇವಾಗ ಇದನ್ನು ಕ್ಲೀನಿಂಗ್ ಮಾಡ್ತೀನಿ. ಅದಕ್ಕೋಸ್ಕರ ಗಾರ್ಡನ್ ವಿಡಿಯೋನ ಮಾಡ್ತಾ ಇದ್ದೀನಿ. ಗಾರ್ಡನ್ ಹಾಕ್ಸ್ ಬಗ್ಗೆ ನಿಮಗೆ ಸ್ವಲ್ಪ ಇನ್ಫಾರ್ಮೇಷನ್ ಕೊಡೋಣ ಅಂತ ಹೇಳ್ಬಿಟ್ಟು ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಯಾರೆಲ್ಲ subscribe ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ subscribe ಮಾಡಿ. ಮತ್ತು ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸೊ ಬನ್ನಿ ನೋಡ್ಕೊಂಬರೋಣ ಗಾರ್ಡನ್ ಯಾವ ರೀತಿಯಾಗಿದೆ, ಅದಕ್ಕೆ ಏನೆಲ್ಲ ನಾನು ಫರ್ಟಿಲೈಸರ್ ಹಾಕ್ತೀನಿ ಮತ್ತು ಏನೆಲ್ಲ ಮಾಡ್ತೀನಿ ಗಾರ್ಡನಲ್ಲಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ.
ಫ್ರೆಂಡ್ಸ್, ನಾನು ನಿಮಗೆ ಮೊದಲಿಗೆ ನಾನು ಯಾವುದೆಲ್ಲ ಗಿಡಗಳನ್ನ ಹಾಕಿದ್ದೀನಿ ಅಂತ ಹೇಳ್ಬಿಟ್ಟು ತೋರಿಸ್ಬಿಡ್ತೀನಿ. ಆಮೇಲೆ ಏನೆಲ್ಲ ಮಾಡೋದು ಅಂತ ನಾನು ವಿವರಣೆ ಕೊಟ್ಕೊಂಡು ಹೋಗ್ತೀನಿ. ಮೊದಲಿಗೆ ನೋಡಿ, ಇದು ಮಂಗಳೂರು ಮಲ್ಲಿಗೆ ಗಿಡ ಅಂತಾರಲ್ಲ ಅದು. ನಾನೇನು ಇದನ್ನು ನರ್ಸರಿಯಿಂದ ತಗೊಂಬಂದಿರಲ್ಲ ಈ ಗಿಡನ. ಜಸ್ಟ್ ಒಂದು ಕಡ್ಡಿ ಕಟ್ ಮಾಡಿ ನೆಲದ ಒಂದು ಪಾಟ್ ಒಳಗಡೆ ಹಾಕಿ ಆಮೇಲಿಂದ ಬಂದಿರೋದನ್ನು ಇಲ್ಲಿ ನೆಲದಲ್ಲಿ ಹಾಕಿದ್ದೀನಿ. ಇದು ಇವಾಗ ಚಳಿ ಸೀಸನ್ ಇರೋದ್ರಿಂದ ವೆದರು ಈ ಥರ ಆಗಿದೆ. ಇದೆಲ್ಲ ಕಟ್ ಮಾಡಬೇಕು, ಕ್ಲೀನ್ ಮಾಡಬೇಕು. ಮತ್ತು ಇದೆಲ್ಲ ಚಿಂತಾಮಣಿ ಗಿಡಗಳು, ಇದ್ರದ್ದು ಸೀಸನ್ ಬಂದು ಇವಾಗ, ಅದಕ್ಕೆ ಚೆನ್ನಾಗಿ ಹೂ ಬಿಟ್ಟಿದೆ ಅದು. ಮತ್ತು ಇದು ಕೂಡ ನಾನು ಕಡ್ಡಿ ಕಟ್ ಮಾಡಿ ಹಾಕಿ ಮಾಡಿರೋದು ದಾಸವಾಳ ಗಿಡ. ಇದು ಒಂದು 3 ಲೇಯರ್ ಬರುತ್ತಲ್ಲ ಹೂವು, ಆ ಥರ ದಾಸವಾಳ ಗಿಡ. ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಒಂದು, ಇದು ಬಂದು ಏನಂತಾರೆ ಎರಳಿಕಾಯಿ ಗಿಡ. ಅದು ಕೂಡ ಬೀಜ ಹಾಕ್ಬಿಟ್ಟು ಮಾಡಿರೋದು ಒಂದು ಪಾಟಲ್ಲಿ, ಆಮೇಲೆ ನೆಲಕ್ಕೆ ಹಾಕಿದ್ದೀನಿ. ಇದು ಯೆಲ್ಲೋ ಕಲರ್ ಇರೋದು ಗುಲಾಬಿ ಗಿಡ. ಇದು ಬಂದು ಇದನ್ನು ಪಾಟ್ನೇ ತೊಗೊಂಬಂದು ಹಾಕಿರೋದು ನಾನು. ದಾಸವಾಳ ಗಿಡ ಯೆಲ್ಲೋ ಕಲರ್ ಇದೆ ಇದು. ಇದು ಕೂಡ ನರ್ಸರಿಯಿಂದ ತೊಗೊಂಬಂದಿರೋದು. ಬಟ್ ನೋಡಿ, ಚಳಿ ವೆದರ್ ಇರೋದ್ರಿಂದ ಅದ್ರ ಎಲೆಗಳೆಲ್ಲ ಉದುರೋಗಿ ಹೊಸ ಎಲೆಗಳು ಇವಾಗ ಬರ್ತಾ ಇದೆ ಸಣ್ಣ ಸಣ್ಣದಾಗಿ. ಇದು ವೈಟ್ ಕಲರ್ ದಾಸವಾಳ, ಬಟ್ ಹೂವು ಮಾತ್ರ ತುಂಬ ದೊಡ್ಡದಾಗಿ ಬಿಡುತ್ತೆ ಅದರಲ್ಲಿ. ಇದು ಪಿಂಕ್ ಕಲರ್ ದಾಸವಾಳ ಗಿಡ. ಇದನ್ನೆಲ್ಲ ಕಟ್ ಮಾಡಬೇಕು. ನಾನು ಕಟ್ ಮಾಡಿಬಿಟ್ಟು ಯಾವ ರೀತಿ ಕಟ್ ಮಾಡ್ತೀನಿ ಅಂತ ನಿಮಗೆ ತೋರಿಸ್ತೀನಿ. ತುಂಬ ಅಳ್ಕೊಂಬಿಟ್ಟಿದೆ ನೋಡಿ, ಕಲರಲ್ಲಿ ಕಾಣಿಸ್ತಾ ಇದೆ ಒಂದು ಪಿಂಕ್ ಕಲರ್ ಹೂವು. ಇದು ಗಣೇಶ ಪಿಂಕ್ ಅಂತಾರಲ್ಲ ಆ ಕಲರ್ ಹೂವು. ತುಂಬ ದೊಡ್ಡದಾಗಿ ಬಿಡುತ್ತೆ ಇದು ಕೂಡ ಹೂವು. ಜಾಸ್ತಿ ಕಡ್ಡಿಗಳು ಬೆಳ್ಕೊಂಬಿಟ್ಟಿದೆ. ಇದೆಲ್ಲ ಕಟ್ ಮಾಡಬೇಕು, ನಾನು ಕಟ್ ಮಾಡ್ತೀನಿ. ಮತ್ತು ಇದು ರೆಡ್ ರೋಸು. ಈ ಲವರ್ಸ್ಗಳು ಪ್ರಪೋಸ್ ಮಾಡೋಕ್ಕೆ ಯೂಸ್ ಮಾಡ್ತಾರಲ್ಲ ಆ ಕಲರ್ ರೆಡ್ ರೋಸು, ಅದೇ ಥರ ಬರುತ್ತೆ ಇದು. ಇದು ಕೂಡ ನಾನು ಒಂದು ಗಿಡದಿಂದ ಕಟ್ ಮಾಡಿ ಒಂದು ಪಾಟಲ್ಲಿ ಹಾಕಿ ಆಮೇಲಿಂದ ಬಂದ ಮೇಲೆ ಈ ಥರ ನೆಲದಲ್ಲಿ ಹಾಕಿದ್ದೀನಿ. ಇದು ಹೂವು ತುಂಬ ಬಿಡುತ್ತೆ ಸೀಸನ್ನಲ್ಲಿ.
ಮತ್ತು ಇದು ಬಂದು ಸೂಜಿ ಮಲ್ಲೆ ಗಿಡ. ಇದು ಫುಲ್ಲು ದೊಡ್ಡದಾಗಿತ್ತು, ನಾನೆಲ್ಲ ಕಟ್ ಮಾಡಿಬಿಟ್ಟಿದ್ದೀನಿ. ಇದನ್ನು ಕಟ್ ಮಾಡಿ ಇವಾಗ ಮತ್ತೆ ಚಿಗುರುತ್ತಾ ಇದೆ. ಅಲ್ಲಿರೋದು ಗೊತ್ತಲ್ಲ ಆಲೋವೆರಾ ಗಿಡ. ಮತ್ತು ಇದು ಬಂದು ನನ್ನ ಬಟ್ಲು ಗಿಡ. ಇದು ಸೀಸನಲ್ಲಿ ಅಂತ ಏನಿಲ್ಲ, ಇದು ಯಾವಾಗಲೂ ಹೂ ಬಿಡುತ್ತೆ. ಇದು ಕೂಡ ಕಡ್ಡಿನೇ ನಾನು ಹಾಕಿ ಮಾಡಿರೋದು. ಆಲ್ಮೋಸ್ಟ್ ನನ್ನ ಗಾರ್ಡನಲ್ಲಿರೋದು ಎಲ್ಲ ಹೂವಿನ ಗಿಡಗಳ್ನು ನಾನು ಕಡ್ಡಿ ಹಾಕಿನೇ ಮಾಡಿರೋದು, ಯಾವುದನ್ನು ಪಾಟ್ ತಗೊಂಬಂದು ಹಾಕಿಲ್ಲ. ಇದು ತುಂಬ ಚೆನ್ನಾಗಿ ಬಿಟ್ಟಿದೆ. ಇದು ಎಲ್ಲ ಸೀಸನಲ್ಲೂ ಬಿಡುತ್ತೆ ಹೂವು. ತೀರಾ ಸಣ್ಣ ನನ್ನ ಬಟ್ಲು ಗಿಡ ಅಲ್ಲ ಇದು, ಸ್ವಲ್ಪ ದೊಡ್ಡದಾಗಿ ಹೂವು ಇದೆ. ಇದು ಗಿಡ ಇದು ತುಂಬ ದೊಡ್ಡದಾಗೂ ಇದೆ. ಇದೊಂದು 3 ಇಯರ್ ಆಗಿರ್ಬೋದು. ನಾನು ಒಂದು 2 ಸಲ ಇದನ್ನು ಕಟ್ ಕೂಡ ಮಾಡಿದ್ದೀನಿ. ಇದು ಬಂದು ದುಂಡು ಮಲ್ಲೆ ಗಿಡ. ಇದು ನರ್ಸರಿಯಿಂದ ತೊಗೊಂಬಂದು ಹಾಕಿರೋದು. ಇದನ್ನು 2 ಟೈಮ್ಸ್ ಆಲ್ರೆಡಿ ಕಟ್ ಮಾಡಿದ್ದೀನಿ. ನೀಟಾಗೇ ಇದೆ ಇದು. ಕಟ್ ಮಾಡಿದ ಮೇಲೆ ಈ ರೀತಿ ಚಿಗುರಿದೆ ಮತ್ತೆ ಇದು. ಇದು ಬಂದು ಒಂದು ಕಲರ್ ದಾಸವಾಳ. ಇದು ತೋರಿಸ್ತೀನಿ ನಾನು ಹೂವು ಯಾವ ಥರ ಇದೆ ಅಂತ. ಇದು ನೆನ್ನೆ ಹೂವು ಬಾಡಿರೋದು. ಇದು ತುಂಬ ದೊಡ್ಡದಾಗಿ ಬಿಡುತ್ತೆ, ತುಂಬ ಚೆನ್ನಾಗಿದೆ ಇದು ಕೂಡ. ಇದು ಎಲ್ಲ ಸೀಸನಲ್ಲೂ ಹೂವು ಬಿಡುತ್ತೆ, ಮತ್ತು ಜಾಸ್ತಿ ಹೂವು ಬಿಡುತ್ತೆ. ಇನ್ನೊಂದು ಅದು ಬಂದು ಅಶೋಕ ಹೂ ಗಿಡ ಅಂತಾರಲ್ಲ, ಅದು ಅಲ್ಲಿ ಕಾಣಿಸ್ತಾ ಇದೆಯಲ್ಲ, ಅದು ನರ್ಸರಿಯಿಂದ. ಬಟ್ ಅದು ತಾಮಂದಾಕಿ 3 ಇಯರ್ ಮೇಲೆ ಆಗಿದೆ, ಆದರೂ ಅದು ದೊಡ್ಡ ಬೆಳೀತಾನೇ ಇಲ್ಲ. ಇದು ಆರೆಂಜ್ ಕಲರ್ ದಾಸವಾಳ. ಇದ್ರ ಹೂವು ಮಾತ್ರ ಸಖತ್ತಾಗಿದೆ. ಇದು ನರ್ಸರಿಯಿಂದ ತಗೊಂಬಂದೇ ಹಾಕಿರೋದು ನಾನು. ಇದ್ರದ್ದು ಹೂವು ತುಂಬ ಚೆನ್ನಾಗಿದೆ. ನಾನು ಹೂವು ನಿಮಗೆ ತೋರಿಸ್ತೀನಿ ಇದು ಯಾವ ಥರ ಇದೆ ಅಂತ. ನೋಡಿ, ನಾನು ದೇವ್ರ ಫೋಟೋಗೆ ಇಟ್ಟಿದ್ದೀನಿ. ಇದೇ ಆರೆಂಜ್ ಕಲರ್ ದಾಸವಾಳ ಹೂವು ಅಂತ ಅನ್ನಲ್ಲ, ಅದು ತುಂಬ ದೊಡ್ಡದಾಗಿ ಬಿಡುತ್ತೆ ಇದು ಹೂವು, ತುಂಬ ಚೆನ್ನಾಗಿದೆ. ಇದು ಬಂದು ಸಣ್ಣ ಇರೋ ನನ್ಬಟ್ಲು ಗಿಡ. ಇದನ್ನು ಸಹ ಕಡ್ಡಿ ಹಾಕಿನೇ ಮಾಡಿರೋದು. ಇದೇನು ನರ್ಸರಿಯಿಂದ ತಗೊಂಬಂದಿರೋದೇನಲ್ಲ. ಇದರಲ್ಲೂ ಹೂವು ಚೆನ್ನಾಗಿ ಬಿಡುತ್ತೆ. ಮತ್ತು ನಮ್ಮದು ಹಳೆ ಮನೆ ಹತ್ರ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆ ಅಂತ ಅಂದ್ಕೊಳ್ತೀನಿ. ನೋಡಿ ಅಲ್ಲಿದೆ, ಅದು ನನ್ನ ಬಟ್ಲು ಗಿಡ. ಅದರಲ್ಲಿ ಹೂವು ತುಂಬ ಬಿಟ್ಟಿದೆ. ಅದು ದೊಡ್ಡ ಮರ, ಹಳೇ ಗಿಡ ಅದು. ಅದರಲ್ಲೂ ಸಹ ಚೆನ್ನಾಗಿ ಹೂವು ಬಿಡುತ್ತೆ. ಮತ್ತು ಅಲ್ಲಿರೋದೆಲ್ಲ ಬಳ್ಳಿದು ಗುಲಾಬಿ ರೋಸ್ ಗಿಡ, ಪಿಂಕ್ ಕಲರ್ ಬಿಡುತ್ತಲ್ಲ ಅದು. ಬಟ್ ಇದು ಜಾಸ್ತಿ ಟೈಮ್ ಇರೋಲ್ಲ ಈ ಹೂವು, ಅದೇ ಒಂದು ಪ್ರಾಬ್ಲಮ್. ನೋಡಿ ಕಾಣಿಸ್ತಾ ಇದೆಯಾ? ಇದು ಫುಲ್ಲು ಒಂದು ಕಡ್ಡಿ ಹಾಕಿರೋದಕ್ಕೆ ಅಷ್ಟು ಅಗಲ ಫುಲ್ಲು ಅಳ್ಕೊಂಬಿಟ್ಟಿದೆ. ಬಟ್ ಚೆನ್ನಾಗಿದೆ ಹೂವು, ಜಾಸ್ತಿ ಹೂವು ಬಿಡುತ್ತೆ ಅದು ಕೂಡ.
ಇನ್ನು ಮನೆಯಿಂದ ಈ ಕಡೆ ಬಂದರೆ ಇಲ್ಲೊಂದು ಹೂವಿನ ಗಿಡ ಇದೆ, ರೋಸ್ ಗಿಡ. ಇದು ಕೂಡ ನಾನು ಬೇರೆ ಗಿಡದಿಂದ ಕಟ್ ಮಾಡಿ ಒಂದು ಪಾಟಲ್ಲಿ ಹಾಕಿ ಬಿಟ್ಟು ನಾನೇ ಮಾಡಿರೋದು ಗಿಡನ. ಇದು ಪಿಂಕ್ ಕಲರ್ ಸಾರಿ ರೆಡ್ ಕಲರು, ಸಣ್ಣ ಸಣ್ಣ ಹೂ ಬಿಡುತ್ತಲ್ಲ, ಜಾಸ್ತಿ ಹೂ ಬಿಡುತ್ತೆ ಆ ಥರ ಗುಲಾಬಿ. ಇದು ತುಂಬ ಚೆನ್ನಾಗಿದೆ, ಇದು ಜಾಸ್ತಿ ಹೂ ಬಿಡುತ್ತೆ ಇದು. ಮತ್ತು ಇದು ವೈಟ್ ಕಲರ್ ರೋಸಿಂದು, ವೈಟು ಯೆಲ್ಲೋ ಎರಡು ಮಿಕ್ಸ್ ಇರುತ್ತಲ್ಲ ಅದು. ಇದು ಕೂಡ ನಾನೇ ಮಾಡಿರೋದು. ಇದನ್ನು ನರ್ಸರಿಯಿಂದ ಏನು ತೊಗೊಂಬಂದಿರೋದಲ್ಲ, ಬೇರೆ ಗಿಡದಿಂದ ಕಟ್ ಮಾಡಿ ಒಂದು ಪಾಟಲ್ಲಿ ಹಾಕಿದ ಮೇಲೆ ಚಿಗುರು ಬಂದಿದ ಮೇಲೆ ಒಂದು ಸ್ವಲ್ಪ ದೊಡ್ಡ ಆಗಿದ ಮೇಲೆ ನೆಲದಲ್ಲಿ ನಾನು ಹಾಕಿದ್ದೀನಿ. ಮತ್ತು ನಾನು ಹೇಳಿದ್ನಲ್ಲ, ಇದು ಕೂಡ ಅದೇ ರೆಡ್ ರೋಸಿಂದು ಗಿಡ, ಸಣ್ಣ ಹೂ ಬಿಡುತ್ತೆ. ಇದು ಬಂದು ಪಾರಿಜಾತ ಗಿಡ. ಇದು ಕೂಡ ನರ್ಸರಿಯಿಂದ ತೊಗೊಂಬಂದಿರೋದಲ್ಲ ನಾವು. ಇದು ಇದರಲ್ಲಿ ಬೀಜ ಬರುತ್ತಲ್ಲ ಪಾರಿಜಾತ ಗಿಡದಲ್ಲಿ, ಆ ಬೀಜನ ಒಂದು ಪಾಟ್ ಒಳಗಡೆ ಹಾಕಿ ಬಿಟ್ಟು ನಾವೇ ಮಾಡಿ ಹಾಕಿರೋದು. ಇದನ್ನು ಹಾಕಿ ಆಲ್ಮೋಸ್ಟ್ ಒಂದು 2 ಇಯರ್ ಮೇಲೆ ಆಗಿದೆ, 2-3 ಇಯರೇ ಆಗಿದೆ. ನಾನು ಆಲೇ ಒಂದು ಸಲ ಕಟ್ ಮಾಡಿದ್ದೀನಿ ಇದನ್ನು. ಹೂ ಕೂಡ ಇದರಲ್ಲಿ ಜಾಸ್ತಿನೇ ಬಿಡುತ್ತೆ. ಇದು ಆರೆಂಜ್ ಕಲರ್ ಗುಲಾಬಿ ಹೂ ಬಿಡುತ್ತೆ. ಬಳ್ಳಿದು ಅಂತ ಅಂದ್ಕೊಳ್ತೀನಿ ಇದನ್ನು. ನೋಡಿ ಬಳ್ಳಿದು. ಬಟ್ ಇದರಲ್ಲೇನು ಜಾಸ್ತಿ ಹೂ ಬಿಡಲ್ಲ, ಇದು ನರ್ಸರಿಯಿಂದ ತಗೊಂಬಂದಿರೋದು. ನಾವು ನರ್ಸರಿಯಿಂದ ತಗೊಂಬಂದಿರೋ ಪಾಟು ಗಿಡಗಳೇನಿದೆ ಅದು ಅಲ್ಲಿ ನೋಡೋಕ್ಕೆ ತುಂಬ ಜಾಸ್ತಿ ಹೂ ಬಿಡುತ್ತೆ. ಬಟ್ ನಾವು ಮನೆಗೆ ತಗೊಂಬಂದು ಹಾಕಿದ ಮೇಲೆ ಅಷ್ಟೊಂದು ಹೂ ಏನು ಬಿಡಲ್ಲ. ಅದ್ರ ಬದಲು ನಾವೇ ಬೇರೆ ಗಿಡದಿಂದ ಚೆನ್ನಾಗಿ ಹೂ ಬಿಡೋ ಗಿಡದಿಂದ ಕಟ್ ಮಾಡಿ ಒಂದು ಪಾಟಲ್ಲಿ ಹಾಕಿ ಬಿಟ್ಟು ಒಂದು 45 ಡೇಸ್ ಆಗಿದ ಮೇಲೆ ನಾವೇ ನೆಲದಲ್ಲಿ ಹಾಕೋದ್ರಿಂದ ಚೆನ್ನಾಗಿ ಬರುತ್ತೆ. ನೆಲದಲ್ಲಿ ಹಾಕೋದಕ್ಕೆ ಜಾಗ ಇಲ್ಲ ಅಂತಂದರೆ ನಾವು ಬೇಕಾದರೆ ಪಾಟ್ಗಳು ಕೂಡ ಹಾಕ್ಕೊಳ್ಬೋದು. ಬಟ್ ಬಿಸಿಲಲ್ಲಿ ಇಡಬೇಕಾಗುತ್ತೆ ಯಾವುದೇ ರೋಸ್ ಗಿಡಗಳಾದ್ರೂ. ಮತ್ತು ನನ್ನ ಪಾಟಲ್ಲಿ ಯಾವುದೆಲ್ಲ ಗಿಡಗಳಿದೆ ಅಂತ ತೋರಿಸ್ತೀನಿ. ಪಾಟಲ್ಲಿರೋದು ಯಾವುದು ಹೂ ಬಿಡೋ ಗಿಡಗಳಿಲ್ಲ, ಜಸ್ಟ್ ಶೋ ಗಿಡಗಳಿದೆ ಅಷ್ಟೇ. ನೋಡಿ, ಇದು ಕ್ರಿಸ್ಮಸ್ ಟ್ರೀ. ಇದೆಲ್ಲ ಮಣ್ಣು ಲೂಸ್ ಮಾಡಬೇಕು, ಸ್ವಲ್ಪ ನೀರು ಹಾಕಿದ್ದೀನಿ ಲೂಸ್ ಮಾಡೋಕ್ಕೆ ಅಂತ ಹೇಳ್ಬಿಟ್ಟು. ಗಟ್ಟಿಯಾಗಿದೆ, ಮಣ್ಣು ಲೂಸ್ ಮಾಡಬೇಕು. ಮತ್ತು ಇದು ಒಣಗಿರೋದು ಇದನ್ನೆಲ್ಲ ಕಟ್ ಮಾಡಬೇಕು. ನಾನು ಕಟ್ ಮಾಡ್ತೀನಿ, ಬಟ್ ಮಣ್ಣು ಲೂಸ್ ಮಾಡೋಕ್ಕೆ ಇವತ್ತಾಗಲ್ಲ, ಯಾಕೆಂದರೆ ನೀರು ಬಿಟ್ಟಿದ್ದೀನಿ ಅದಕ್ಕೆ. ಒಂದು ಸ್ವಲ್ಪ ಒಣಗಬೇಕು ಅದು. ಇದರಲ್ಲೂ ಸಹ ನಾನು ಕಟ್ ಮಾಡ್ತೀನಿ ಒಣಗಿರೋದನ್ನು. ಮತ್ತು ಇದು ವೈಟ್ ಕಲರು ರೋಸು, ಇದನ್ನು ನೆಲಕ್ಕೆ ಹಾಕಬೇಕು. ಈ ಪಾಟಲ್ಲಿ ಇದು ಸರಿ ಆಗ್ತಾಯಿಲ್ಲ. ಮತ್ತು ಇದೊಂದು ಗಿಡ, ಇದು ನೋಡೋಕೆ ತುಂಬ ಚೆನ್ನಾಗಿ ಕಾಣುತ್ತೆ.
ಇದು ಕೂಡ ಏನಕ್ಕೋ ಪಾಟಲ್ಲಿ ಸರಿ ಆಗ್ತಾ ಇಲ್ಲ, ಏನೋ ರೋಗ ಬಂದಿರೋ ಥರ ಆಗಿದೆ. ಇದನ್ನು ಕೂಡ ನೆಲಕ್ಕೆ ಹಾಕಬೇಕು. ಇದೊಂದು ಶೋ ಗಿಡ. ನಾನು ಪಾಟ್ಗಳು ತುಂಬ ಇಟ್ಟಿದ್ದೀನಿ, ಮನೆ ಮೇಲೆ ಕೂಡ ಇಟ್ಟಿದ್ದೀನಿ. ಇದು ಕೂಡ ಶೋ ಗಿಡನೇ. ಇದು ಚೆನ್ನಾಗಿ ಬಂದಿದೆ. ಈ ಶೋ ಗಿಡ ಏನಿದೆ ಇದು ತುಂಬ ಚೆನ್ನಾಗಿ ಬಂದಿದೆ. ನಾನು ತಂದಾಗ ಸಿಕ್ಕಾಪಟ್ಟೆ ಚಿಕ್ಕ ಇತ್ತು, ಇಷ್ಟೇ ಇಷ್ಟು. ಈಗ ತುಂಬ ದೊಡ್ಡದಾಗಿ ಬೆಳೆದಿದೆ. ಇದೊಂದು. ಮತ್ತು ಇದು ಕಿಡ್ನಿ ಸ್ಟೋನಿಗೆ ಯೂಸ್ ಮಾಡ್ತಾರೆ ಆಯುರ್ವೇದಿಕ್ ಮೆಡಿಸನ್ಗಳಲ್ಲಿ ಈ ಗಿಡನ. ಇದು ಜಸ್ಟ್ ಏನಪ್ಪ ಮಾಡಬೇಕು ಅಂತಂದರೆ, ಈ ಎಲೆ ಇದೆಯಲ್ಲ, ಮಣ್ಣಿಗೆ ಟಚ್ ಆದರೆ ಸಾಕು, ಟಚ್ ಆಗಿದ್ದ ಕಡೆ ಎಲ್ಲ ಬೇರು ಬರುತ್ತೆ ಈ ಗಿಡದಲ್ಲಿ. ನೋಡಿ, ಇದು ಪಕ್ಕ ಪಕ್ಕ ಅದ್ರ ಗಿಡಗಳು ಉಟ್ಕೊಳ್ಳುತ್ತೆ, ಮರಿಗಳು. ಜಸ್ಟ್ ಈ ಥರ ನೆಲಕ್ಕೆ ಟಚ್ ಆದರೆ ಸಾಕು, ಪಾಟಲ್ಲಿರಲಿ ಅಥವಾ ನೆಲದಲ್ಲೇ ಇರಲಿ, ಆ ಗಿಡದ ಲೀಫ್ ಏನಿದೆ ಮಣ್ಣಿಗೆ ಟಚ್ ಆದರೆ ಅದರಲ್ಲಿ ಬೇರು ಬರುತ್ತೆ. ಈ ಗಿಡದ ಸ್ಪೆಷಾಲಿಟಿ ಇದು.
ಗಿಡಗಳೆಲ್ಲ ಒಣಕೊಂಡ್ಬಿಟ್ಟಿದೆ, ನಾನು ನೀರು ಹಾಕ್ತಾ ಇದ್ದೀನಿ ಇವಾಗ. ಇದು ಮೇಲೆ ಇಟ್ಟಿರೋ ಗಿಡಗಳು ಒಣಕೊಂಡ್ಬಿಟ್ಟಿದೆ, ಸ್ವಲ್ಪ ನೀರು ಹಾಕ್ತೀನಿ. ಇದು ಡೆಕೋರೇಷನ್ ಮಾಡೋದಕ್ಕೆ ಅಂತ ಯೂಸ್ ಮಾಡ್ತಾರೆ ಇದು, ಮತ್ತೆ ಆ ಗಿಡನ ಡೆಕೋರೇಷನ್ಗೆ ಯೂಸ್ ಮಾಡೋದು. ಇದು ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಮತ್ತೆ ಇದು ಒಂಥರ ಮನಿ ಪ್ಲ್ಯಾಂಟು, ಅದು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಇದು ಒಂದು ಗಿಡ ಹಾಕಿದ್ರೆ ಸಾಕು, ತುಂಬ ಬಿಟ್ಬಿಡುತ್ತೆ ಗಿಡಗಳೆಲ್ಲ. ಮತ್ತೆ ಅದು ವಾಟರ್ ಇಲ್ಲ ಅಂದ್ರೆ ಜಾಸ್ತಿ ದಿನ ಇರುತ್ತೆ ಆ ಗಿಡ. ಇದು ಕಿಡ್ನಿ ಸ್ಟೋನ್ ಗಿಡ, ಕೆಳಗಡೆ ನಾನು ನಿಮಗೆ ತೋರಿಸಿದ್ನಲ್ಲ ಅದು. ಇದು ಅಷ್ಟೇ. ಇದು ಪಾಮು. ನೋಡಿ, ನಾನು ಇದನ್ನು ಕೂಡ ಸರಿಯಾಗಿ ಇವಾಗ ಕಟ್ ಮಾಡಿದ್ದೀನಿ. ಇಷ್ಟು ಕಟ್ ಮಾಡಿದ್ರೆ ಸಾಕಾಗುತ್ತೆ ಈ ಗಿಡನೂ ಕೂಡ.
ನಾನಿವಾಗ ಈ ದಾಸವಾಳ ಕಡ್ಡಿನ ಕಟ್ ಮಾಡಿದ್ದೀನಿ ಗಿಡದಿಂದ, ಅದು ಚಿಗುರಬೇಕು ಅಂತ ಹೇಳ್ಬಿಟ್ಟು ಇವಾಗ ಕಟ್ ಮಾಡಿ ಇದು ವೇಸ್ಟ್ ಅಂತ ಎಸ್ತಿದ್ದೀವಿ. ಇದರಿಂದ ನಾವು ಪಾಟ್ ಮಾಡ್ಬೋದು, ಅಂದರೆ ಗಿಡ ಹೊಸ ಗಿಡನ ಮಾಡ್ಬೋದು. ನಾನು ಮೊದಲಿಗೆ ಈ ರೀತಿ ಚೆನ್ನಾಗಿರೋದು ಒಂದು ಕಡ್ಡಿನ ತೊಗೊಂಡಿದ್ದೀನಿ. ತೀರಾ ದಪ್ಪ ಇರಬಾರ್ದು, ಮೀಡಿಯಮ್ ಸೈಜ್ ಇರಬೇಕು. ಅದನ್ನು ತಗೊಂಡು ಇದನ್ನು ನೀಟಾಗಿ ಕಟ್ ಮಾಡ್ಕೊಳ್ಬೇಕಾಗುತ್ತೆ. ಯಾವುದಾದ್ರೂ ಒಂದು ತುಂಡು ಮೇಲೋ ಯಂತ್ರ ಮೇಲೋ ಇಟ್ಬಿಟ್ಟು ನೀಟಾಗಿ ಕಟ್ ಮಾಡಬೇಕಾಗುತ್ತೆ. ಈ ರೀತಿ ಒಂದಿಷ್ಟುದ್ದ ಕಟ್ ಮಾಡಬೇಕಾಗುತ್ತೆ. ಒಂದು ಈ ರೀತಿ ಇದ್ದರೆ ಸಾಕು. ಇದನ್ನು ಒಂದು ಪಾಟಲ್ಲಿ ಹಾಕಿ ಬಿಟ್ಟರೆ ಒಂದು 30-15 ಡೇಸ್ ಒಳಗೆ ಇದು ಮತ್ತೆ ಚಿಗುರುತ್ತೆ. ನಾನು ಇದನ್ನು ಯಾವ ರೀತಿ ರೀಪಾಟ್ ಮಾಡ್ಬೋದು ಒಂದು ಪಾಟಲ್ಲಿ ಹಾಕಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಇದೇ ರೀತಿ ನಾನು ಇನ್ನು ಸ್ವಲ್ಪ ಕಡ್ಡಿಗಳನ್ನ ಕಟ್ ಮಾಡ್ಕೊಳ್ತೀನಿ. ಇದು ಆರೆಂಜ್ ಕಲರ್ ಇರೋ ದಾಸವಾಳ, ಇದು ಪಿಂಕ್ ಕಲರ್ ದಾಸವಾಳದ್ದು. ಇದನ್ನು ಕೂಡ ನಾನು ಕಟ್ ಮಾಡ್ಕೊಳ್ತಿದ್ದೀನಿ. ಎಲ್ಲದನ್ನು ಒಂದೇ ಪಾಟ್ಗೆ ಇಡ್ತೀನಿ ನಾನು. ಮೂರು ಕಲರು ದಾಸವಾಳ ಏನಿದೆ ಅದನ್ನು ಮೂರು ಕಲರ್ದು ಒಂದೇ ಪಾಟಲ್ಲಿ ಇಡ್ತೀನಿ. ಅವಾಗೇನಾಗುತ್ತೆ ಅಂದರೆ ಒಂದೇ ಗಿಡದಲ್ಲಿ ಮೂರು ಥರ ಹೂ ಬಿಡೋ ಥರ ಕಾಣುತ್ತೆ. ಅದಕ್ಕೋಸ್ಕರ ಒಂದು ಚಾಕು ತಗೊಂಡು ಕಟ್ ಮಾಡಿದ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಕ್ಲೀನಾಗಿ ನೀಟಾಗಿ ಕಟ್ಟಾಗಬೇಕು. ಒಂದು ಖಾಲಿ ಪಾಟ್ನ ತೊಗೊಂಡಿದ್ದೀನಿ. ಇದು ವೇಸ್ಟು, ನರ್ಸರಿಯಿಂದ ತಗೊಂಬಂದು ವೇಸ್ಟ್ ಆಗಿರೋ ಪಾಟ್ನೇ ತೊಗೊಂಡಿದ್ದೀನಿ. ನಿಮ್ಮ ಹತ್ರ ಪಾಟ್ ಇಲ್ಲ ಯಾವುದು ಹಳೇದು ಅಂದರೆ ಈ ಥರ ಪೇಂಟ್ ಬಾಕ್ಸ್ಗಳು ಏನಾದರೂ ನಿಮ್ಮ ಹತ್ರ ಇದ್ದರೆ ಅದನ್ನು ಯೂಸ್ ಮಾಡ್ಕೊಳ್ಬೋದು. ಕೆಳಗಡೆ ಹೋಲ್ ಮಾಡಿಬಿಟ್ಟು ಈಗ ನಾನು ಯಾವ ರೀತಿಯಾಗಿ ಇದನ್ನು ಮಾಡ್ತೀನಿ, ಇದಕ್ಕೆ ಅಂದರೆ ಕಟ್ ಮಾಡಿರೋಂಥ ದಾಸವಾಳ ಕಡ್ಡಿಗಳನ್ನ ಯಾವ ರೀತಿ ಹಾಕ್ತೀನಿ ಅಂತ ಹೇಳ್ಬಿಟ್ಟು ನಿಮಗೆ ತೋರಿಸ್ತೀನಿ. ಮೊದಲಿಗೆ ನಾವು ಈ ಖಾಲಿ ಪಾಟಲ್ಲಿ ನೋಡಿ ಹೋಲ್ಗಳಿರುತ್ತೆ ಯಾವಾಗಲೂ. ಅದಕ್ಕೆ ಫಸ್ಟು ಕೆಳಗಡೆ ಈ ರೀತಿಯಾಗಿ ಕಲ್ಲುಗಳ್ನ ಹಾಕ್ಕೊಳ್ಬೇಕಾಗುತ್ತೆ. ಏನಕ್ಕೆ ಅಂದರೆ ಕಲ್ಲುಗಳು ಏನು ರೀಸನಿಗೆ ನಾವು ಹಾಕ್ತೀವಿ ಅಂದರೆ, ನಾವು ಇವಾಗ ಇದ್ರೊಳಗಡೆ ಮಣ್ಣು ಹಾಕ್ತೀವಲ್ಲ, ಆ ಮಣ್ಣು ಕೆಳಗಡೆ ಹೋಗಿ ಫಿಟ್ಟಾಗಿ ಕೂತ್ಕೊಳ್ಬಾರ್ದು. ಅದಕ್ಕೋಸ್ಕರ ನಾವು ಈ ರೀತಿ ಕಲ್ಲು ಹಾಕ್ಕೊಳ್ಬೇಕಾಗುತ್ತೆ. ಅದಾಗಿದಾದ್ಮೇಲಿಂದ ಸ್ವಲ್ಪ ನಾರು, ಈ ಥರ ಇದು ತೆಂಗಿನಕಾಯಿ ಸುಳ್ದಿರೋ ನಾರಿರುತ್ತಲ್ಲ ಅದು, ಅಥವಾ ಯಾವುದಾದ್ರೂ ಎಲೆಗಳ್ದು ಈ ಥರ ವೇಸ್ಟ್ ಇರುತ್ತಲ್ಲ ಅದು ಯಾವುದಾದ್ರೂ ಸ್ವಲ್ಪ ನೀವು ಇದಕ್ಕೆ ಹಾಕ್ಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ನೀಟಾಗಿ ಹಾಕ್ಕೊಳ್ಬೇಕು. ಹೀಗೆ ಹಾಕೊಂಡ್ಮೇಲೆ ಇದಕ್ಕೆ ನಾವು ಸ್ವಲ್ಪ ಹುಡಿ ಹುಡಿ ಆಗಿರೋ ಮಣ್ಣು ಹಾಕ್ಕೊಳ್ಬೇಕು. ನೀವು ಇದ್ರ ಜೊತೆ ಕೋಕೋಪಿಟ್ ಬೇಕಾದ್ರೆ ಮಿಕ್ಸ್ ಮಾಡಿ ಹಾಕ್ಕೊಳ್ಬಹುದು. ನಾನು ಡೈರೆಕ್ಟ್ ಮಣ್ಣೇ ಹಾಕ್ತಾಯಿದ್ದೀನಿ. ನಾನು ಯಾವಾಗಲೂ ಇದೇ ರೀತಿಯಾಗಿ ಹಾಕೋದು. ಇದಕ್ಕೆ ಯಾವುದೇ ರೀತಿಯಾದಂಥ ಗೊಬ್ಬರ ಮಿಕ್ಸ್ ಮಾಡೋಲ್ಲ ಗಿಡ ಚಿಗುರೋವರೆಗೂ.
ಅಂದರೆ ಮಣ್ಣು ಚೆನ್ನಾಗಿರಬೇಕು. ನೋಡಿ, ಇದು ಹುಡಿ ಹುಡಿಯಾಗಿ ನೀಟಾಗಿದೆ ಮಣ್ಣು, ಯಾವುದೇ ರೀತಿಯಾದಂಥ ಕಲ್ ಕಲ್ ಥರ ಇಲ್ಲ. ಈ ರೀತಿ ಮಣ್ಣಿರಬೇಕು, ಜೇಡಿ ಮಣ್ಣು ಆಗಬಾರ್ದು. ಮಣ್ಣು ಚೆನ್ನಾಗಿದ್ದರೆ ಯಾವುದೇ ಕಾರಣಕ್ಕೂ ನಾವು ಹಾಕೋ ಗಿಡಗಳು ಯಾವುದೂ ಹೋಗೋದಿಲ್ಲ. ಈಗ ನೋಡಿ, ನಾನು 3 ಕಲರ್ದು ನಾನು ದಾಸವಾಳ ಕಡ್ಡಿನ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಒಂದೊಂದಾಗೆ ಅದರೊಳಗಡೆ ಈ ಥರ ಇಡ್ತೀನಿ. ಈ ಥರ ಇಟ್ಬಿಟ್ಟು ಈ ಥರ ಪ್ರೆಸ್ ಮಾಡಬೇಕಾಗುತ್ತೆ. ಪ್ರೆಸ್ ಮಾಡಿ ಇನ್ನು ಸ್ವಲ್ಪ ಅದಕ್ಕೆ ಮಣ್ಣು ಹಾಕ್ಕೊಳ್ತಿದ್ದೀನಿ ನಾನು ಇವಾಗ. ಈ ರೀತಿ ಹಾಕ್ಕೊಂಡು ಇದಕ್ಕೆ ನಾನು ಸ್ವಲ್ಪ ನೀರು ಆ್ಯಡ್ ಮಾಡ್ಕೊಳ್ತೀನಿ. ನೀಟಾಗಿ ಪ್ರೆಸ್ ಮಾಡ್ಕೊಳ್ಬೇಕಾಗುತ್ತೆ. ನೀರೇನು ಜಾಸ್ತಿ ಹಾಕ್ಕೊಳ್ತಾ ಇಲ್ಲ ನಾನು, ಯಾಕೆಂದರೆ ಮಣ್ಣಲ್ಲಿ ತೇವಾಂಶ ಇತ್ತು, ಅದಕ್ಕೋಸ್ಕರ ನಾನು ನೀರು ಕಮ್ಮಿನೇ ಹಾಕ್ಕೊಳ್ತಾ ಇದ್ದೀನಿ. ನಾವು ನೀರು ಹಾಕಿದಾದ್ಮೇಲಿಂದ ಅದು ಕೆಳಗಡೆಯಿಂದ ಫುಲ್ ಎಲ್ಲ ನೀರು ಹೋಗುತ್ತೆ ನೋಡಿ. ಇದೇ ರೀತಿಯಾಗಿ ಇರಬೇಕು. ಯಾವುದೇ ಕಾರಣಕ್ಕೂ ನಾವು ನೀರು ಹಾಕಿದ್ದು ಅದರೊಳಗಡೆ ನಿಂತ್ಕೊಬಾರ್ದು. ಅದೇ ರೀತಿ ನೀರೇನಾದರೂ ನಿಂತ್ಕೊಂಡ್ರೆ ನಾವೇನು ಕಡ್ಡಿ ಹಾಕಿರ್ತೀವಲ್ಲ, ಆ ಕಡ್ಡಿ ಫುಲ್ಲು ಹೋಗ್ಬಿಡುತ್ತೆ, ಕೊಳ್ತೋಗ್ಬಿಡುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನಾವೇನು ಪಾಟ್ ಇಟ್ಟಿರ್ತೀವೋ ಅದರಲ್ಲಿ ನೀರು ಇರಬಾರ್ದು, ಯಾವಾಗಲೂ ನೀರು ಹೋಗ್ಬಿಡ್ಬೇಕು. ಸೊ ಇದು ಬಂದು ಒಂದು 15 ಡೇಸಲ್ಲಿ ಚಿಗುರಿರುತ್ತೆ. ನಾನು ನಿಮಗೆ ಚಿಗುರಿದ ಮೇಲೆ ತೋರಿಸ್ತೀನಿ ಯಾವ ರೀತಿಯಾಗಿ ಆಗಿದೆ ಅಂತ ಹೇಳ್ಬಿಟ್ಟು.
ಇವಾಗ ಈ ಗಿಡಗಳ್ನ ಕಟ್ ಮಾಡಿದ್ದೀನಿ. ಆವಾಗಲೇ ಯಾವ ರೀತಿ ಇತ್ತು, ಇವಾಗ ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು ನೀಟಾಗಿ ನಾನು ಅದನ್ನು ಕ್ಲೀನ್ ಮಾಡಿದ್ದೀನಿ. ಫುಲ್ಲೆಲ್ಲ ಅದರಲ್ಲಿ ಏನು ಎಳೆ ಎಳೆಯಾಗಿ ಹುಲ್ಲು ಬೆಳೆದು ಜೈಂಟ್ ಆಗಿತ್ತು. ಫುಲ್ ಎಲ್ಲದನ್ನು ಕಟ್ ಮಾಡಿದ್ದೀನಿ. ಇಷ್ಟು ದೊಡ್ಡ ಇತ್ತು ಅದು, ಫುಲ್ ಕಟ್ ಮಾಡಿದ್ದೀನಿ. ಈ ಗಿಡದಲ್ಲೂ ಅಷ್ಟೇ. ಮತ್ತು ನಾನು ಆಲ್ರೆಡಿ ಇದಕ್ಕೆ ನೀರು ಎಲ್ಲದನ್ನು ಬಿಟ್ಟಿದ್ದೀನಿ. ನೀರು ಬಿಟ್ಬಿಟ್ಟು ಹಸುದು ಗೊಬ್ಬರನ ಇವಾಗ ಆ್ಯಡ್ ಮಾಡಿದ್ದೀವಿ. ನೀವು ಯಾರು ಹಸು ಗೊಬ್ಬರ ಹಾಕಲ್ಲ, ಪಾಟಲ್ಲಿ ಗಿಡಗಳ್ನ ಹಾಕಿದ್ದೀರಾ ಅಂದರೆ ನೀವು ಇದಕ್ಕೆ ಏನು ಯೂಸ್ ಮಾಡ್ಬೋದು ಅಂದರೆ, ನಾವು ಕಾಫಿನ ಕುಡಿದು, ಕಾಫಿ ಅಲ್ಲ ಸಾರಿ, ಟೀ ಕುಡಿದು ಟೀ ಪೌಡರ್ ಉಳಿದಿರುತ್ತಲ್ಲ, ಶೋಧಿಸ್ಕೊಂಡು ಬಿಟ್ಟಿರ್ತೀವಲ್ಲ ಫಿಲ್ಟರ್ ಮಾಡಿ, ಅದನ್ನು ನೀವು ಒಂದೊಂದು ದಿವಸ ಒಂದೊಂದು ಗಿಡಗಳಿಗೆ ಹಾಕ್ಕೊಳ್ಬೋದು. ಅದು ಒಳ್ಳೆ ಫರ್ಟಿಲೈಸರ್ ಥರ ಕೆಲಸ ಮಾಡುತ್ತೆ, ಒಳ್ಳೆ ಗೊಬ್ಬರ ಅದು ಟೀ ಪೌಡರು. ಮತ್ತು ಇದಕ್ಕೆ ಮಜ್ಜಿಗೆನ ನೀರು ಮಜ್ಜಿಗೆ ಮಾಡಿಬಿಟ್ಟು ಎಲ್ಲ ಗಿಡಗಳಿಗೂ ಹಾಕ್ಕೊಳ್ಬಹುದು ನೀವು ವೀಕ್ಲಿ ಒನ್ಸು. ಅಥವಾ ಎಲೆಯಲ್ಲಿ ಏನಾದರೂ ರೋಗ ಏನಾದರೂ ಬಂದರೆ ಶಾಂಪು, ಯಾವುದೇ ಶಾಂಪು ಆಗ್ಬೋದು, ಶಾಂಪೂನ ಒಂದು ಬಾಟಲ್ಗೆ ಹಾಕಿ ಸ್ಪ್ರೇಯರಲ್ಲಿ ಹಾಕಿ ಗಿಡಗಳ ಮೇಲೆಲ್ಲ ಸ್ಪ್ರೇ ಮಾಡ್ತಾ ಬಂದರೆ ಎಲೆ ಮೇಲೆ ಯಾವುದೇ ರೀತಿಯಾದಂತಹ ಹುಳಗಳು ಕೂತ್ಕೊಳ್ಳೋದಿಲ್ಲ.
ಸೊ ನಾನು ಈ ರೀತಿಯಾಗಿ ಗಿಡಗಳನ್ನ ನೋಡ್ತೀನಿ. ನನ್ನ ಹತ್ರ ಇರೋದು ಇಷ್ಟು ಗಿಡಗಳು. ಇನ್ನೂ ಸ್ವಲ್ಪ ಕ್ಲೀನ್ ಮಾಡಿಸ್ಬೇಕು, ಈ ಕಳೆ ಎಲ್ಲ ಕ್ಲೀನ್ ಮಾಡಬೇಕು. ಸ್ವಲ್ಪ ನೀರು ಬಿಟ್ಟಿರೋದ್ರಿಂದ ಇನ್ನೂ ಡ್ರೈ ಆಗಬೇಕು. ನೆಲದಲ್ಲಿರೋ ಕಳೆ ಎಲ್ಲ ಕ್ಲೀನ್ ಮಾಡೋದಕ್ಕೆ ಇದು ನೆಲ ಎಲ್ಲ ಡ್ರೈ ಆಗಿದ್ಮೇಲೆ ನಾನು ಕಳೆ ಎಲ್ಲ ಕಿತ್ತಾಕಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಮೆಂಟ್ ಮಾಡಿ. ಇನ್ನೂ ಯಾವುದೇ ಥರ ವಿಡಿಯೋ ಬೇಕಾದರೆ ನೀವು ಪ್ಲೀಸ್ ನನಗೆ ಕಮೆಂಟ್ ಮೂಲಕ ತಿಳಿಸಿ. Thanks for watching. Love you all.